ನೋಡಿ, ರಾಜಕಲ್ಲು ಅಂದರೆ ಇಲ್ಲಿದೆ. ತುಂಬಾ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳ ಇದು. ಒಂದು ನಮ್ಮ ಜೋಗ ಜಲಪಾತದ ಒಂದು ವ್ಯೂ ಪಾಯಿಂಟ್ ಅಂತಲೇ ನಾವು ಹೇಳ್ಬೋದು. ಸೊ ಇದು ರಾಜಕಲ್ಲಿನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಕಲ್ಲಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ದಿಕ್ಕುಗಳಲ್ಲೂ ಯಾವ್ಯಾವ ಡೈವರ್ಷನ್ ಇದೆ ಅಂತ ಗೊತ್ತಾಗುತ್ತೆ ನೋಡಿ. ಚಿತ್ರದುರ್ಗ ಕಾಣಿಸ್ತಿದೆ ನೋಡಿ. ಸೊ ಚಿತ್ರದುರ್ಗ ಇದೆ, ಹಾಗೆಯೇ ತುಮಕೂರಿದೆ, ಹಾಗೆಯೇ ಕೋಲಾರ ಮತ್ತು ಬೆಂಗಳೂರು, ಮಂಡ್ಯ, ಮೈಸೂರು, ಇಷ್ಟು ಜಿಲ್ಲೆಗಳ ಹೆಸರು ಇಲ್ಲಿ ಹಾಕಿದ್ದಾರೆ. ಹಾಗೆ ಹಾಸನ್ ಇದೆ, ಹಾಗೆಯೇ ಕಡೂರಿದೆ. ಸೊ ಯಾಕೆ ಇಷ್ಟೇ ತಾಲೂಕುಗಳು, ಇಷ್ಟೇ ಜಿಲ್ಲೆಗಳ ಹೆಸರು ನಮ್ಮ ರಾಜಕಲ್ಲಲ್ಲಿ ಮೆನ್ಷನ್ ಆಗಿದೆ ಅಂತ ಇದರ ವಿಶೇಷತೆ ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಒಂದು ಒಳ್ಳೆ ಅದ್ಭುತವಾದ ವ್ಯೂ ಪಾಯಿಂಟ್ ಇದೆ ನೋಡಿ ಸ್ನೇಹಿತರೆ, ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ನಮ್ಮ ಜೋಗ ಜಲಪಾತದ ಒಂದು ಅದ್ಭುತವಾದ ನೋಟ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಸುತ್ತಮುತ್ತಲು ನೋಡ್ತಾ ಇದ್ರೆ ಒಂದು ಒಳ್ಳೆ ಅದ್ಭುತವಾದ ವ್ಯೂ ಪಾಯಿಂಟು. ಆಕಾಶದ ಎತ್ತರಕ್ಕೆ ನಮ್ಮ ಕೈಯನ್ನು ಚಾಚುವ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಲ್ಲ
ಅಂದರೆ ಅದಕ್ಕೆ ಆಲ್ಮೋಸ್ಟ್ ಅಲ್ಲಿ ತನಕ ಕಾಣುತ್ತೆ.
ಅಲ್ಲಿವರೆಗೂ
ಹುಷಾರು.
ನೋಡಿ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಬಹುಶಃ ವರ್ಣನೆ ಮಾಡೋಕ್ಕೂ ತುಂಬ ಕಷ್ಟ ಆಗ್ತಾ ಇದೆ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ವ್ಯೂ ಪಾಯಿಂಟ್ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾದ ಪರಿಸರ ಇರ್ತಕ್ಕಂಥ ಒಂದು ಪ್ರದೇಶ. ಎಲ್ಲ ಕಡೆನೂ ನೀರು ದೊಡ್ಡ ಮಟ್ಟದಲ್ಲಿ ಹರಿತಾ ಇದೆ. ಈಗ ನೋಡಿ, ಇಲ್ಲೊಂದು ಫಾಲ್ಸ್ ಇದೆ, ಜರಿ ಫಾಲ್ಸು. ನೋಡಿ, ಚಿಕ್ಕದಾಗಿ ಬರ್ತಾ ಇದೆ. ಹಾಗೆಯೇ ಈ ಬಹುಶಃ ಈ ಬೆಟ್ಟದ ತುದಿ ಮತ್ತು ಆಕಾಶ ಮೋಡಗಳ ಮಧ್ಯೆ ಎಲ್ಲನೂ ಸೇರಿಕೊಂಡಿದೆ, ಗೊತ್ತಾಗ್ತಾ ಇಲ್ಲ ಈ ಒಂದು ಅದ್ಭುತವಾದ ಒಂದು ಪ್ರದೇಶ ಯಾವ ರೀತಿ ಸೃಷ್ಟಿಯಾಗಿದೆ ಅಂತ. ನೋಡಿ, ತುಂಬ ಅದ್ಭುತವಾಗಿದೆ ಸ್ನೇಹಿತರೆ, ತುಂಬ ವಿಶೇಷವಾಗಿದೆ. ನೋಡಿದ್ರಲ್ಲ ಈ ಒಂದು ವ್ಯೂ ಪಾಯಿಂಟು ರಾಜ ಕಲ್ಲು ಅಂತ ಬಂದ್ಬಿಟ್ರೆ ಈ ಒಂದು ಅದ್ಭುತವಾದ ವ್ಯೂ ಪಾಯಿಂಟ್ ಸುತ್ತಮುತ್ತ ತುಂಬ ವಿಶೇಷವಾಗಿರ್ತಕ್ಕಂಥ ಪ್ರದೇಶ, ತುಂಬಾ ಅದ್ಭುತವಾಗಿದೆ. ಎರಡು ಕಣ್ಣು ನೋಡೋಕೆ ಸಾಕಾಗಲ್ಲ, ಅಷ್ಟು ರೀತಿಯ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರದೇಶ. ಹಾಗೆಯೇ ಇಲ್ಲಿ ನಮ್ಮ ಒಂದು ಏನು ಜೋಗ್ ಫಾಲ್ಸಲ್ಲಿ ಹರಿತಕ್ಕಂಥ ಒಂದು ನೀರೇನಿದೆ ಇಲ್ಲಿಗೆ ತುಂಬಾ ತುಂಬ ಹತ್ತಿರದಿಂದ ಕಾಣಿಸುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ಸೈಡು, ಬ್ಯಾಕ್ ವಾಟರ್ ಅಂತ ಕರಿಬೋದು ಬಹುಶಃ. ರಾಜಕಲ್ ಹತ್ರ ಬಂದ್ಬಿಟ್ರೆ ಇದೊಂದು ವ್ಯೂ ಪಾಯಿಂಟು. ನಮ್ಮ ಸುತ್ತಮುತ್ತಲ ಪ್ರದೇಶದ ಎಲ್ಲ ನೀಟಾಗಿ ಅದ್ಭುತವಾಗಿ ಕಾಣಿಸ್ತಿದೆ. ತುಂಬಾ ಕಣ್ಣಿಗೆ ರೋಮಾಂಚನವಾಗಿರ್ತಕ್ಕಂಥ ಒಂದು ಒಳ್ಳೆಯ ಪ್ರದೇಶ ಅದು. ಈ ಸಂದರ್ಭದಲ್ಲಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರು ಬಂದರೆ ನಿಮಗೆ ಮಾತ್ರ ಅದ್ಭುತವಾದ ಒಂದು ನೋಡುವಂಥ ದೃಶ್ಯಗಳು ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ನೋಡಿ, ಹಾಗೆ ನೋಡಿ.